Hello my dear families, welcome back to my channel. So ಇವತ್ತು ಮಾರ್ನಿಂಗ್ ನನಗೆ ವಾಕಿಂಗ್ ಹೋಗೋಕ್ಕಾಗಿಲ್ಲ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ವಾಮ್ ವಾಟರ್ನ ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ನೆಕ್ಸ್ಟಿಗೆ ಬಂದು ನಮ್ಮ ವೆಯ್ಟ್ ಲಾಸ್ ಕಷಾಯ ಅಂತ ಹೇಳ್ಬೋದು, ಟೀ ಅಂತ ಹೇಳ್ಬೋದು, ಇಲ್ಲ ನಾರ್ಮಲ್ ಎಲ್ಲರೂ ಕುಡಿಬೇಕಾಗಿರೋಂಥ ಒಂದು ಟೀ. ಇದು ಕಾಫಿಗೆ ಟೀಗೆ ಬದಲು ಇದನ್ನು ನಾನು ತಗೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಅಡುಗೆ ಮಾಡೋವಂಥ ಒಂದು ಸಮಯ. ಅಡುಗೆಗೆ ಬಂದು ಇವತ್ತು ಪಾಲಕ್ ಸಾಂಬಾರು ಮಾಡ್ತಾಯಿದ್ದೀನಿ. ಮೈಸೂರು ಬೇಳೆ ಮತ್ತು ತೊಗರಿ ಬೇಳೆ, ಆಮೇಲೆ ಹೆಸರು ಬೇಳೆ ಚೂರು ಚೂರು ಕ್ವಾಂಟಿಟಿ ತೊಗೊಂಡಿದ್ದೀನಿ ಈಕ್ವಲ್ ರೇಷಿಯೋದಲ್ಲಿ. ಸೊ ಅದಕ್ಕೆ ಜೊತೆಗೆ ನಾನು ಸ್ವಲ್ಪ ಪಾಲಕ್ ಒಂದು ಕಟ್ಟು ಚಿಕ್ಕದಾಗಿ ಬರುತ್ತಲ್ಲ ಆ ಪಾಲಕ್ಕು ಸ್ವಲ್ಪ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ ಸ್ವಲ್ಪ ಕಮ್ಮಿಗೆ ಮಾಡ್ತಾಯಿದ್ದೀನಿ, ಬೆ ಟೊಮೊಟೊ ಸ್ವಲ್ಪ ಜಾಸ್ತಿ, ಹುಣಸೆ ಹುಳಿ ಸ್ವಲ್ಪ, ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಒಂದು ಮೂರು ವಿಷಲ್ ಕೂಗಿಸ್ಕೊತೀನಿ. ನೆಕ್ಸ್ಟ್ ಈ ಕಡೆ ಬೀಟ್ರೂಟ್ನ ಬೇಯೋಕೆ ಇಟ್ಟಿದ್ದೀನಿ. ತರಕಾರಿಗಳು ಆದಷ್ಟು ತರಕಾರಿಗಳು ನಾವು ಎಷ್ಟು ಆಗುತ್ತೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ಸೊ ಬೀಟ್ರೂಟ್ನ ಸಪ್ರೇಟಾಗಿ ಬೇಯಿಸ್ಬಿಟ್ಟು ಲೈಟಾಗಿ ಒಂದು ಒಗ್ಗರಣೆ ಕೊಡ್ತೀನಿ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಲೈಟಾಗಿ ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಕಡಲೆಬೇಳೆ ಬೇಕಾದ್ರೆ ಹಾಕ್ಕೊಂಡು ಹಾಗೆ ನಾವು ಬೇಯಿಸಿಟ್ಟಿದ್ವಲ್ಲ ಕ್ಯಾ ಬೀಟ್ರೂಟ್ನ ತೆಗೆದು ಇದ್ರೊಳಗೆ ಹಾಕಿ ಎಲ್ಲ ಪಲ್ಯಗಳನ್ನು ನಾವು ಇಷ್ಟು ಮಾಡಿದ್ರೆ ಸಾಕು. ನಾವು ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಬೇಕಂತ ಅವಶ್ಯಕತೆನೆಲ್ಲ ತುಂಬ ಈಸಿ. ಕಟ್ ಮಾಡೋದು ಸ್ವಲ್ಪ ಮಾಡಿಟ್ಕೊಂಬಿಟ್ರೆ ನೀವು ಎಲ್ಲದನ್ನು ಮಾಡ್ಕೋಬೋದು. ಸೊ ಸೊಪ್ಪು ಸಾರು ಈ ಕಡೆ ಚೆನ್ನಾಗಿ ತೆಗೆದು ಸ್ಮ್ಯಾಶ್ ಮಾಡಿ ಅದನ್ನು ಎಷ್ಟು ಬೇಕೋ ನೀರು ಹಾಕಿ ಕ್ವಾಂಟಿಟಿ ಹಾಕಿಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದನ್ನ ಕುದಿಯೋಕೆ ಇಟ್ಬಿಟ್ಟೆ. ಈ ಕಡೆ ಇವತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಚಿತ್ರಾನ್ನ ಮಾಡಿ ಮಾಡ್ತಾಯಿದ್ದೀನಿ. ಸೊ ಚಿತ್ರಾನ್ನ ಜೊತೆಗೆ ಚಟ್ನಿ ಇರಬೇಕು, ಹಸ್ಬೆಂಡ್ಗೂ ಲಿಯಾಗೂ ಚಿತ್ರಾನ್ನ. ಸೊ ಅದಕ್ಕೆ ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡು, ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ರುಬ್ಬಿಟ್ಟು ಒಂದು ಲೈಟಾಗಿ ಒಗ್ಗರಣೆ ಕೊಟ್ಟರೆ ಚಿತ್ರಾನ್ನಕ್ಕೆ ಅಥವಾ ಉಪ್ಮಾಗೆ ಎಲ್ಲದಕ್ಕೂ ನೀವು ಈ ಚಟ್ನಿನ ಯೂಸ್ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಟೇಸ್ಟೇ ಆಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಚಟ್ನಿಗೆ, because ನಾನು ಮಾಡೋ ಚಿತ್ರಾನ್ನದಲ್ಲಿ ಅಷ್ಟು ನಮಗೆ ಖಾರ ಹಾಕಲ್ಲ, because ಲಿಯಾನು ತಿಂತಾಳಲ್ವ, ಹಾಗಾಗಿ ಖಾರ ನಾನು ಅದರಲ್ಲಿ ಹಾಕಲ್ಲ. ಸೊ ಹಾಗಾಗಿ ಕಮ್ಮಿನೇ ಹಾಕ್ತೀನಿ. ಸೊ ಅವರಿಗೆ ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಚಟ್ನಿ ಕೊಟ್ಬಿಟ್ಟು, ನನಗೆ ಬ್ರೇಕ್ಫಾಸ್ಟ್ ಇವತ್ತು ಫುಲ್ಲು ಆನಿಯನ್ನು ಮತ್ತು ಮೆಣಸಿನ್ಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಎರಡು ಆಮ್ಲೆಟ್ನ ಚೆನ್ನಾಗಿ ಹಾಕಿ ತೊಗೊಂಡಿದ್ದೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ. ಸೊ ಲಂಚ್ ಬಂದು ನನ್ನ ಹಸ್ಬೆಂಡ್ಗೆ ನಾನು ಫುಲ್ ರೆಡಿ ಮಾಡಿದ್ದೀನಿ. ಮಾವಿನಕಾಯಿ ಸೀಸನ್ ಇರೋದ್ರಿಂದ ಒಂದು ಮಾವಿನಕಾಯಿ ಸ್ವಲ್ಪ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀನಿ. ಸೊಪ್ಪು ಸಾರು, ಮೊಟ್ಟೆ ಹುರಿದು ಕೊಟ್ಟಿದ್ದೀನಿ ಎರಡು, ಆಮೇಲೆ ಬೀಟ್ರೋಟನ್ನು ಕೊಟ್ಟಿದ್ದೀನಿ. ಸೊ ಬೀಟ್ರೋಟ್ ಪಲ್ಯ ಸ್ವಲ್ಪ ಅವ್ರು ತಿನ್ಕೊಳ್ಳಿ ಅಂತ. ಅವ್ರಿಗೆ ಸ್ವಲ್ಪ ತರಕಾರಿ ಅಷ್ಟು ಇಷ್ಟ ಆಗಲ್ಲ, ಆದರೂ ನಾನು ಸ್ವಲ್ಪ ಕಂಪಲ್ ಮಾಡಿ ಕೊಡ್ತೀನಿ, ಅವ್ರು ತಿನ್ಕೊಂಡು ಬಂದುಬಿಡ್ತಾರೆ. ಸೊ ಇವತ್ತು ನನ್ನ ಒಂದು ಸ್ಕಿನ್ ಕೇರ್ನ ನಾನು ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ನಾನಾಗಿ ನಾನೇ ಮಾಡ್ಕೊತಿಲ್ಲ, ನಮ್ಮ ಹುಡುಗಿನ ಕರೆಸಿ ಮಾಡ್ಕೊತಿದ್ದೀನಿ. ಸೊ ಅವಳು ಚೆನ್ನಾಗಿ ನನಗೆಲ್ಲ ಮಾಡ್ಕೊಡ್ತಾಳೆ. ಅದಕ್ಕೆ ನಾನು ಇವತ್ತು ಕಾಫಿ ಬಾಡಿ ಸ್ಕ್ರಬ್ ತೊಗೊಂಡಿದ್ದೀನಿ. ಇದನ್ನು ಕೈ ಕಾಲಿಗೆ ನಾವು ಚೆನ್ನಾಗಿ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಬೇಕಾದ್ರೆ ಇದು ಯೂಸ್ ಮಾಡ್ಕೋಬೋದು. ಸೂಪರಾಗಿರುತ್ತೆ ರಿಸಲ್ಟು, ಚೆನ್ನಾಗಿ ನಮಗೆ ರಿಸಲ್ಟು ಕೊಡುತ್ತೆ. ಸೊ ಇದು ಇದು ಬಂದು ನಾನು ನೀವು ಆರ್ಡ್ರ್ ಮಾಡಬೇಕಾದ್ರೇ ಎರಡು ಬಂದುಬಿಡುತ್ತೆ, ಅದ್ರ ಜೊತೆಗೆ ಒಂದು ಸ್ಪೂನ್ ಬರುತ್ತೆ. ನಾರ್ಮಲಾಗಿ ನೀವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೋಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಸ್ನಾನಕ್ಕಿಂತ ಮುಂಚೆ ಸ್ಕ್ರಬ್ಬಿಂಗ್ ಕೂಡ ಮಾಡ್ಕೋಬೋದು. ಸೊ ಆಫ್ಟರ್ ಲಾಂಗ್ ಟೈಮ್ ಒಂದೂವರೆ ತಿಂಗಳಷ್ಟು ನಾನು ನನ್ನ ಐಬ್ರೋಸ್ನ ಬಿಟ್ಟಿದ್ದೆ, ಎರಡು ತಿಂಗಳೇ ಆಯಿತು ಅನಿಸುತ್ತೆ. ಸೊ ಯಾಕಂದರೆ ತುಂಬ ಚಿಕ್ಕದಾಗಿತ್ತು, ಸಣ್ಣ ಆಗಿತ್ತು, ಹಾಗಾಗಿ ಚೆನ್ನಾಗಿ ಬಿಟ್ಬಿಟ್ಟು ಆಮೇಲೆ ಇವಾಗ ಥ್ರೆಡ್ಡಿಂಗ್ ಮಾಡಿಸ್ಕೊತಾ ಇದ್ದೀನಿ. ಸೊ ಇದು ಬಂದು ಮುಂಚೆನೇ ನಾನು ಪೀಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಜ್ಯೂಸ್ಗೆ. ಇದು ಬಂದು ಪೊಮೊಗ್ರೆನೇಟ್ ಸ್ವಲ್ಪ ಕಷ್ಟನೇ, ಎರಡು ಪೊಮೊಗ್ರೆನೇಟ್ ತೊಗೊಂಡಿದ್ದೀನಿ, ಒಂದು ಮೂರು ಡೇಟ್ಸ್ನ ತೊಗೊಂಡಿದ್ದೀನಿ. ಸೊ ಜ್ಯೂಸ್ ಕುಡಿಯೋದಕ್ಕೆ ಮಿಡ್ ಸ್ನ್ಯಾಕ್ಸ್ ಆಗಿ ನನಗೆ ಏನೇ ಸರ್ವೀಸಲ್ಲಿರಲಿ ಏನೇ ಮಾಡ್ತಾ ಇರಲಿ, ನನಗೆ ಹನ್ನೊಂದುವರೆಗೆ ನಾನು ನನ್ನ ಒಂದು ಸ್ನ್ಯಾಕ್ಸು ಮಿಡ್ ಸ್ನ್ಯಾಕ್ಸನ್ನ ನಾನು ತೊಗೊಳ್ತೀನಿ, ಇಲ್ಲ ಹನ್ನೊಂದು ಗಂಟೆ ಕೂಡ ತೊಗೊಂಡ್ಬಿಡ್ತೀನಿ. ಅದು ನಾವು ತೊಗೊಳ್ಲಿಲ್ಲ ಅಂದರೆ ತುಂಬ ಕಷ್ಟ ನಮಗೆ, ಮಧ್ಯಾಹ್ನ ಹೆವಿಯಾಗಿ ತಿನ್ಕೊತೀವಿ. ಸೊ ಮದ್ ಜ್ಯೂಸ್ ಹಾಕ್ಕೊಂಡು ಅವ್ರಿಗೂ ಸ್ವಲ್ಪ ಬ್ರೇಕ್ ಬಿಡ್ತೀನಿ, ನಮ್ಮ ಹುಡುಗಿಗೆ ಬ್ರೇಕ್ ಬಿಟ್ಬಿಟ್ಟು ನಾನು ಇಲ್ಲಿ ಜ್ಯೂಸ್ ಪ್ರಿಪೇರ್ ಮಾಡ್ಕೊಂಡು ಜ್ಯೂಸ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ನಾನಿವತ್ತು ಸರ್ವಿಸ್ ಬಂದು ಲೈಟಾಗಿ ಮಾಡ್ಕೊತಿದ್ದೀನಿ. ನಾನು ಒಂದೇ ದಿನ ಎಲ್ಲ ಸರ್ವೀಸು ಮಾಡ್ಕೊಳ್ಳಲ್ಲ, ಎರಡು ದಿನ ತೊಗೊಳ್ತೀನಿ. ತಿಂಗ್ಳಿಗೆ ಒಂದು ಸತಿನೋ ಹದಿನೈದು ದಿನಕ್ಕೆ ಒಂದು ಸತಿನೋ ಒಂದೊಂದು ಸರ್ವಿಸ್ಗಳನ್ನ ಮಾಡ್ಕೊತೀನಿ. ಬಟ್ ಇವತ್ತು ನನಗೆ ಸ್ವಲ್ಪ ಮನೆಗೂ ಹೋಗೋದಿದೆ ನೆಕ್ಸ್ಟ್ ವೀಕು, ಹಾಗಾಗಿ ಒಟ್ಟಿಗೆ ಎಲ್ಲದನ್ನು ಮಾಡ್ಕೊತಿದ್ದೀನಿ. ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡ್ಕೊಂಡಿದ್ದೀನಿ. ಸೊ ಹಂಗೆ ಅವ್ರು ಮಾಡ್ತಿರ್ತಾರೆ, ಹಂಗೆ ನಂದು ಜ್ಯೂಸ್ನು ಕುಡ್ಕೊತೀನಿ. ಸೊ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿಕೊಂಡೆ ಇವತ್ತು, ಮತ್ತು ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದೀನಿ, ಹೆಡ್ ಆಯಿಲ್ ಮಸಾಜು. ನಾಳೆಗೆ ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಮಧ್ಯಾಹ್ನ ಲಂಚ್ ಬಂದು ಆಮ್ಲೆಟು, ಒಂದು ಬಂದು ಎಲ್ಲೋ ಇಲ್ಲದೇ ಇರೋದು, ಒಂದು ಬಂದು ವಿತ್ ಎಲ್ಲೋ ತೊಗೊಂಡಿದ್ದೀನಿ, ಡಬಲ್ ಆಮ್ಲೆಟು ವಿತ್ ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಫಿಶ್ ಫ್ರೈ ತೊಗೊಂಡಿದ್ದೀನಿ, ಎರಡು ಫಿಶ್ ಫ್ರೈ. ಆಮೇಲೆ ಸ್ವಲ್ಪ ಕ್ಯಾ ಬೀಟ್ರೋಟ್ ತೊಗೊಂಡಿದ್ದೀನಿ, ಸೊಪ್ಪು ಸಾರು ತುಂಬ ತೊಗೊಂಡಿದ್ದೀನಿ, ರೈಸ್ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಅದೆಲ್ಲ ಮುಗಿಸ್ಬಿಟ್ಟು ಈವ್ನಿಂಗ್ ಒಂದೆರಡು ಸ್ಯಾರಿ ಪ್ರೀ ಪ್ಲೀಟಿಂಗ್ ಇತ್ತು, ಸೂಪರಾಗಿರುವಂಥ ಸಿಲ್ಕ್ ಸ್ಯಾರಿ, ಅದನ್ನು ಪ್ರೀ ಪ್ಲೀಟ್ ಮಾಡಿ ಇಟ್ಬಿಟ್ಟು ನಾನು ಮಿಕ್ಕಿದ ಕೆಲಸ ನೋಡ್ತಾಯಿದ್ದೀನಿ. ಸೊ ನಿಮಗೂ ಏನಾದರೂ ಪ್ರೀ ಪ್ಲೀಟಿಂಗ್ ಬೇಕು ಅಂತ ಇದ್ದರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ, eight nine seven one seven eight double nine eight five. ನೀವು ಆ ಕಡೆಯಿಂದ ಡೆಲಿವರಿ ಮಾಡಿಸಿದ್ರೆ ನಾವು ಈ ಕಡೆಯಿಂದ ನಿಮಗೆ ಪೋಸ್ಟ್ ಮಾಡೋದಕ್ಕೆ ನಮ್ಮ ಕಡೆಯಿಂದನೇ ಚಾರ್ಜಸ್ನ ನಾವು ಹಾಕ್ತೀವಿ. ಸೊ ಫ್ರೀ ಡೆಲಿವರಿ ನಮ್ಮ ಕಡೆಯಿಂದ ಇರುತ್ತೆ, ನೀವು ಅಲ್ಲಿಂದ ಪೋಸ್ಟ್ ಮಾಡಿದರೆ ಸಾಕು. ಸೊ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈವ್ನಿಂಗ್ ಡಿನ್ನರ್ ಬಂದು ನಾನು ಫುಲ್ ಮಿಕ್ಸ್ಡ್ ವೆಜಿಟೇಬಲ್ ರೈಸ್ ಮಾಡ್ತಿದ್ದೀನಿ. ಇದಕ್ಕೆ ಮುಲ್ಲಂಗಿ, ನೂಕಲ್ಲು, ಕ್ಯಾರೆಟು, ಬೀನ್ಸು, ಕಾಲಿಫ್ಲವರ್, ನಿಮಗೆ ಏನು ತರಕಾರಿ ಬೇಕು, ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು. ಜಾಸ್ತಿ ಕ್ವಾಂಟಿಟಿ ತರಕಾರಿ ಹಾಕ್ಕೊಳ್ಳಿ. ಸೊ ಅದಕ್ಕೆ ತುಂಬ ನಾನು ಇವಾಗ ನಾವು ಮೂರೇ ಜನ ಇರೋದ್ರಿಂದ ನಾನು ಇಷ್ಟೇ ತೊಗೊಂಡಿದ್ದೀನಿ. ರೈಸು ಸ್ವಲ್ಪ ಕಮ್ಮಿ ಹಾಕ್ಕೊತೀನಿ, because ನನಗೆ ಮಧ್ಯಾಹ್ನ ಮಾಡಿರೋ ರೈಸ್ ಸ್ವಲ್ಪ ಉಳ್ದಿತ್ತು, ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೆ. ಯಾಕಂದರೆ ನಮ್ಮ ಹುಡುಗಿ ಎಲ್ಲ ಬರ್ತಾರಲ್ವ ಅಂತ ತುಂಬ ಹೆಚ್ಚಾಗಿ ಮಾಡಿಬಿಟ್ಟೆ. ಸೊ ಕಮ್ಮಿ ಆಗಬಾರ್ದು ಯಾವತ್ತು ರೈಸ್ಗಳು ಅಂತ ಹೇಳಿ ಜಾಸ್ತಿ ಮಾಡಿದ್ದೀನಿ. ಅದು ಹಾಗೆ ಸ್ವಲ್ಪ ಉಳ್ಕೊಂಬಿಟ್ಟಿದೆ. ಅದನ್ನು ಇವತ್ತು ನಾನು ಈ ತರಕಾರಿ ಜೊತೆ ಹಾಕಿ ಚೆನ್ನಾಗಿ ನಾನು ಒಂದು ದಾಲ್ ಮಿಕ್ಸ್ ದಾಲ್ ರೈಸ್ ಥರ ಮಾಡ್ತೀನಿ. ಜಾಸ್ತಿ ನಾವು ದಾಲ್ಗಳನ್ನ ಯೂಸ್ ಮಾಡಬೇಕು, ತರಕಾರಿಗಳು ಯೂಸ್ ಮಾಡಬೇಕು. ರೈಸು ಸ್ವಲ್ಪ ಇರುತ್ತೆ, ಅದನ್ನು ನಾವು ಹಾಕೋಬೋದು. ಇನ್ನೂ ಏನಾದರೂ ರೈಸ್ ಮಿಕ್ಕಿದ್ರೆ ಅದರಲ್ಲಿ ನೀವು ಬಿಸಿನೀರು ಹಾಕಿಟ್ಬಿಟ್ಟು ಮಾರ್ನಿಂಗ್ ಸ್ವಲ್ಪ ಕರ್ಡ್ ಹಾಕಿ ನೀವು ಅದನ್ನು ಬ್ರೇಕ್ಫಾಸ್ಟಾಗಿ ಕೂಡ ಒಂದಿನ ತೊಗೋಬೋದು. ನಾನು ಅದರಲ್ಲಿ ಕರ್ಡ್ ಹಾಕಲ್ಲ, ಬರೀ ಹಾಗೆ ಗಂಜಿ ಥರನೇ ಸ್ವಲ್ಪ ಚಿಕ್ಕ ಚಿಕ್ಕ ಆನಿಯನ್ನ ಹಾಕಿ ಕುಡ್ಕೊಂಬಿಡ್ತೀನಿ. ಇವಾಗ ಈ ಮೂರು ದಾಲ್ನೂ ಹಾಕಿ ನಾನು ಕಿಚಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಒಂದೊಂದು ಇಷ್ಟಿಷ್ಟು ಒಂದು ಕಪ್ ಫುಲ್ ಹಾಕ್ಕೊಳ್ತಿದ್ದೀನಿ. ಒಂದಂದರೆ ಗ್ಲಾಸು ನಿಮಗೆ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಹೆಂಗೆ ಬೇಕು, ಎಷ್ಟು ದಾಲ್ ಸೇರಿಸ್ಕೊತೀರೋ ಅಷ್ಟು ಒಳ್ಳೆಯದು. ಅದೇ ರೀತಿ ದಾಲ್ ನೀವು ಎಷ್ಟು ಸೇರಿಸ್ಕೊತೀರೋ ಅದೇ ಥರ ನೀವು ಹಿಂಗು ಮತ್ತು ಜೀರಿಗೆ ಜಾಸ್ತಿ ಸೇರ್ಕೋಬೇಕು, ಬೆಳ್ಳುಳ್ಳಿ ಎಲ್ಲ ತುಂಬ ಚೆನ್ನಾಗಿ ಸೇರಿಸ್ಕೋಬೇಕು. ಅವಾಗ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಬರಲ್ಲ. ಸೊ ಇದನ್ನು ನಾನು ಇವಾಗ ದಾಲ್ಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ವಾಶ್ ಮಾಡಿಟ್ಬಿಟ್ಟು ನೆನೆ ಹಾಕ್ಬಿಡ್ತೀನಿ. ಆ ಸ್ವಲ್ಪ ಹೊತ್ತು ನೆನೆ ಹಾಕೊಳ್ಳೋ ಅಷ್ಟಕ್ಕೆ ನಾವು ಕಿಚಡಿಗೆ ರೆಡಿ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಒಂದು ಆನಿಯನ್ ತೊಗೊಂಡಿದ್ದೀನಿ, ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಜಾಸ್ತಿ ಏನು ನಾವು ತೊಗೊಳ್ಬೇಕಾದ ಅವಶ್ಯಕತೆ ಇಲ್ಲ. ಸೊ ಟೇಸ್ಟ್ ಯಾಕಂದರೆ ಬ್ಯಾಲೆನ್ಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಸೊ ನಾನು ಫಸ್ಟ್ ಇವಾಗ ಸ್ವಲ್ಪ ಒಂದೇ ಒಂದು ಸ್ಪೂನ್ ಅಷ್ಟೇ ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಎಷ್ಟು ಕಮ್ಮಿ ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಸೊ ಆವಾಗ ಆವಾಗ ವೀಕ್ಲಿ ತ್ರೀ ಟೈ ತ್ರೀ ಟೈಮ್ಸ್ ನಾವು ಫಿಶ್ ಯೂಸ್ ಮಾಡಲೇಬೇಕು. ಒಂದೊಂದು ಸತಿಗೆ ನಾನು ಒಂದು ಹಾಫ್ ಹಾಫ್ ಕೆ ಜಿ ತಂದಿಟ್ಕೊತೀನಿ. ಒಂದು ಸತಿ ಫ್ರೈ ಮಾಡ್ಕೊತೀನಿ, ಇಲ್ಲ ಒಂದು ಸತಿ ಸಾಂಬಾರು ಮಾಡ್ಕೊತೀನಿ. ಇವಾಗ ಸಾಂಬಾರು ಯಾರಿಗೂ ಇಷ್ಟ ಆಗ್ತಿಲ್ಲ, ಹಾಗಾಗಿ ಜಾಸ್ತಿ ಫಿಶ್ನ ಬಂದು ನಾನು ಫ್ರೈ ಮಾಡೇ ತಿನ್ಕೊತಿದ್ದೀನಿ. ಈ ಥರ ತವಾ ಫ್ರೈ ಮಾಡ್ಕೊತಾ ಇದ್ದೀನಿ, because ಬೇರೆ ಆಪ್ಷನ್ ಇಲ್ಲ. ಆಯಿಲ್ ಅಟ್ಲೀಸ್ಟ್ ಆ ಥರ ಆದರೂ ನಾನು ಯೂಸ್ ಮಾಡಲೇಬೇಕು, ಬಿಕಾ ಅದಕ್ಕಿಂತ ಬೇರೆ ಏನಾದರೂ ಮಾಡಿ ತಿಂದರೆ ಖಂಡಿತವಾಗ್ಲೂ ಟೇಸ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ತವಾ ಫ್ರೈ ಡೀಪಾಗಿ, ತುಂಬ ಲೇಟಾಗಿ ನೀವು ನಿಧಾನಕ್ಕೆ ಇಟ್ಟು ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಮೀನು ಕೂಡ ಸ್ವಲ್ಪ ಆಯಿಲಲ್ಲಿ. ಸೊ ಇವಾಗ ನಾನು ಏನೇನು ಹಾಕ್ತಾಯಿದ್ದೀನಿ ಅಂದರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಕರಿಬೇವು ಸೊಪ್ಪು ಹಾಕಿದ್ದೀನಿ, ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿ ಮೆಣಸಿನ್ಕಾಯಿ ಹಾಕಿಲ್ಲ. ಸಾಂಬಾರು ಪೌಡರ್ ಹಾಕ್ಕೊತೀನಿ. ನಾರ್ಮಲಾಗಿ ನಾವೇನು ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀವೋ ಆ ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಅರಿಶಿನದ ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡ್ರು, ನಿಮಗೆ ಬೇಕಂದರೆ ಒಂದು ಸ್ಪೂನ್ ಧನಿಯಾ ಪೌಡ್ರು, ಆಮೇಲೆ ಸ್ವಲ್ಪ ರೆಡ್ ಕಲರ್ ಚಿಲ್ಲಿ ಕೂಡ ನೀವು ಹಾಕ್ಕೋಬೋದು. ಲಿಯಾನು ತಿನ್ನೋದ್ರಿಂದ ಸ್ವಲ್ಪ ಚಿಲ್ಲಿ ನಾನು ಕಮ್ಮಿ ಮಾಡ್ತೀನಿ, because ಫಿಶಲ್ಲಿ ಬಂದು ಸ್ವಲ್ಪ ಜಾಸ್ತಿನೇ ಮಸಾಲ ಹಾಕಿದ್ದೀನಿ. ಅದಕ್ಕೂ ಅದಕ್ಕೂ ಮ್ಯಾಚ್ ಮಾಡಿ ತಿನ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ಈ ಕಿಚಡಿ ದಾಲ್ ಜೊತೆ ನೀವು ಫಿಶ್ ಫ್ರೈಯೋ ಅಥವಾ ಎಗ್ ಮಸಾಲೆ ಏನಾದರೂ ಒಂದು ಮಾಡಿಕೊಂಡ್ರೆ ಅಷ್ಟು ಟೇಸ್ಟು. ಇಲ್ಲ ಏನೂ ಬೇಡ, ಬರೀ ಹಪ್ಳ ಮತ್ತು ಉಪ್ಪಿನಕಾಯಿ ಇಟ್ಕೊಂಡು ತಿಂದರೂ ಕೂಡ ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ತರಕಾರಿಗಳೆಲ್ಲ ಹಾಕಿ, ಬೇಳೆಗಳೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಬಿಡಿ. ಉಪ್ಪು ನೋಡ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ, ಎಷ್ಟು ಜಾಸ್ತಿ ಕೊತ್ತಂಬರಿ ಹಾಕ್ಕೊತೀರೋ ಅಷ್ಟು ಹಾಕ್ಕೊಳ್ಳಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಹೆಚ್ಚಾಕೊಳ್ಳಿ, ಉದ್ದುದ್ದ ಇದ್ದರೆ ನಿಮಗೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಸೊ ಇವಾಗ ನಮ್ಮ ಹತ್ರ ಆಲ್ರೆಡಿ ರೆಡಿ ರೈಸ್ ಇರೋದ್ರಿಂದ ನಾನು ಬರೀ ಇದನ್ನು ಮಾತ್ರ ಕುಕ್ಕರಲ್ಲಿ ಮೂರು ವಿಷಲ್ ಕೂಗಿಸ್ಕೊತೀನಿ. ಸೊ ಸಾಲಿಡಾಗಿ ನೀವು ಮೂರು ವಿಷಲ್ ಬಿಟ್ಬಿಡಿ, ಅದು ಯಾವುದೇ ರೀತಿ ಇದಾಗಬಾರ್ದು, ಅಂದರೆ ಬಿಟ್ಟು ಬಿಟ್ಟು ಬರಬಾರ್ದು. ನೀಟಾಗಿ ಫುಲ್ ನೀಟಾಗಿ ಬಂದರೆ ಮೂರು ವಿಷಲ್ಗೆ ಸೂಪರಾಗಿ ಈ ರೀತಿ ದಾಲ್ ಬಂದು ಫ್ರೈ ಆಗಿರುತ್ತೆ. ನೀವು ಡಯಟಲ್ಲಿ ಇದ್ದೀರ ಅಂದರೆ ಬರೀ ಇಷ್ಟನ್ನೇ ನೀವು ತಿನ್ಕೋಬೋದು. ನಾನು ಹಂಗೆ ಮಾಡೋದು.
ಬಟ್ ಇವತ್ತು ರೈಸ್ ಇರೋದ್ರಿಂದ ಸರಿ ಸ್ವಲ್ಪ ಇವತ್ತು ರೈಸ್ ತಿನ್ನೋಣ ಅಂತ ಹೇಳಿ ರೈಸ್ನು ತಿಂತಿದ್ದೀನಿ. ಇಲ್ಲ ಅಂದರೆ ನೀವು ಬರೀ ಆ ದಾಲ್ಗಳು ತರಕಾರಿಗಳನ್ನೇ ಫಿಲ್ಲಿಂಗ್ ಆಗಿರುತ್ತೆ. ಒಂದು ಕಪ್ ಫುಲ್ ತೊಗೊಂಡ್ರೆ ಅಷ್ಟು ಪ್ರೋಟೀನ್ ಇನ್ ರಿಚ್, ಫೈಬರ್ಸು ಎಲ್ಲ ಅದರೊಳಗಿರುತ್ತೆ. ಸೊ ವೆಯ್ಟ್ ಲಾಸ್ಗೆ ಅಷ್ಟು ಒಳ್ಳೆಯದು. ಮಾರ್ನಿಂಗ್ ಬ್ರೇಕ್ಫಾಸ್ಟು, ಆಫ್ಟರ್ನೂನು ಡಿನ್ನರು ಯಾವುದಕ್ಕೆ ಬೇಕಾದ್ರೂ ನೀವು ತೊಗೋಬೋದು ಈ ರೈಸ್ ಹಾಕದೆ. ಸೊ ಇದಲ್ಲದೆ ರೈಸ್ ಅಲ್ಲದೆ ನೀವು ಮಿಲ್ಲೆಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು, ಬೇರೆ ಯಾವ ರೈಸ್ ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಅದು ಕುಕ್ಕರ್ ಕೂಗಿಸ್ಕೊಳ್ಳೋಕ್ಕಿಂತ ಮುಂಚೆನೇ ಆ್ಯಡ್ ಮಾಡಬೇಕು. ಸೊ ಡಿನ್ನರ್ ರೆಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಸೊ ನೀವು ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye, take care.